ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಇದು ಅದೃಷ್ಟವಾದಂತಹ ಒಂದನೆಯ ತಾರೀಕು ಗುರುವಾರ ತಪ್ಪದೆ ಈ ಒಂದು ಕೆಲಸವನ್ನು ಮಾಡಿ, ನಿನಗೆ ಶುಭವಾರ್ತೆ ಕಾದಿದೆ ಅಂತ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ನಿಮ್ಮ ಜೀವನದಲ್ಲಿ ಏನೇ ಕಷ್ಟ ಇದ್ದರೂ, ಸಮಸ್ಯೆ ಇದ್ದರೂ, ನಿಮ್ಮ ಮನೆಯಲ್ಲಿ ಏನಾದರೂ ತೊಂದರೆಗಳಿದ್ದರೂ ಕೂಡ ನಾಳೆ ಒಂದನೆಯ ತಾರೀಕು ಈ ಚಿಕ್ಕ ಕೆಲಸವನ್ನು ಮಾಡಬೇಕು. ಯಾಕಂದರೆ ಒಂದನೆಯ ತಾರೀಕು ಗುರುವಾರ ಬರೋದು ಅದೃಷ್ಟ. ಈ ಪರಿಹಾರವನ್ನು ಒಂದನೆಯ ತಾರೀಕೆ ಮಾಡಬೇಕು. ಅದು ಕೂಡ ಗುರುವಾರ ಬಂದರೆ ಇನ್ನೂ ಒಳ್ಳೆಯದು. ಯಾಕಂದರೆ ನಾವು ಸಾಯಿಯಪ್ಪಗೆ ಆರಾಧನೆ ಮಾಡುವ ದಿನ ತಪ್ಪದೇ ಈ ಪರಿಹಾರವನ್ನು ಮಾಡಿದರೆ ಬೇಗ ಅತಿ ಶೀಘ್ರವಾಗಿ ಸಾಯಿಯಪ್ಪ ನಮಗೆ ವಾಪಸ್ ಕೊಡ್ತಾರೆ. ಅಂದರೆ ನಾವೇನು ಅನ್ಕೊಂಡಿರ್ತೀವೋ ಅದನ್ನು ತಿರುಗಿ ವಾಪಸ್ ಕೊಡ್ತಾರೆ. ನಮ್ಮ ಬೇಡಿಕೆಗಳು ಈಡೇರುತ್ತೆ. ಮತ್ತು ಅದು ಯಾವ ಥರ ಮಾಡಬೇಕು ಅಂದರೆ, ನಾಳೆ ಬೆಳಿಗ್ಗೆ ಗುರುವಾರ ದಿನ ಪ್ರತಿಯೊಬ್ಬರೂ ಕೂಡ ಸ್ನಾನ ಮಾಡಿದ ನಂತರ ಸಾಯಿಯಪ್ಪ ಆರಾಧನೆ ಮಾಡ್ತೀರಲ್ವ, ಅದೇ ಥರ ಮೊದಲು ಸಾಯಿಯಪ್ಪ ವಿಗ್ರಹಕ್ಕೆ ಹಾಲಿಂದ ಅಭಿಷೇಕ ಮಾಡಬೇಕು. ನಂತರ ಸಾಯಿಯಪ್ಪಗೆ ಗಂಧ ಕುಂಕುಮ ಹಚ್ಚಬೇಕು. ಆಮೇಲೆ ಅರ್ಶನ ಬಣ್ಣದ ಹೂವಿನಲ್ಲಿ ಅಲಂಕರಣೆ ಮಾಡಿ. ಯೆಲ್ಲೋ ಕಲರ್ ಹೂವು ಅಂದರೆ ಸಾಯಿಯಪ್ಪಗೆ ತುಂಬ ಇಷ್ಟ. ಆಮೇಲೆ ಗುಲಾಬಿ ಹೂವು ಅಂದರೂ ಕೂಡ ತುಂಬ ಇಷ್ಟ. ಈ ಥರ ಅಲಂಕರಣೆ ಎಲ್ಲ ಮಾಡಿದ ನಂತರ ಸಾಯಿಯಪ್ಪ ಮುಂದೆ ಅರ್ಶನ ಬಣ್ಣದ ಒಂದು ಬಟ್ಟೆ ತಗೊಂಡು ಅದರಲ್ಲಿ ಸ್ವಲ್ಪ ಚಿಲ್ಲರೆ, ಅಂದರೆ ನಿಮ್ಮ ಮನಸ್ಸಿಗೆ ಎಷ್ಟು ಕೊಡಬೇಕು ಅಂತ ಅನಿಸುತ್ತೋ ಅಷ್ಟು ಚಿಲ್ಲರೆನ ಆ ಬಟ್ಟೆಯಲ್ಲಿ ಹಾಕಿಬಿಟ್ಟು ನೀವು ಗಂಟಾಕಬೇಕು. ಅದನ್ನು ಮುಡುಪು ಥರ ಕಟ್ಕೋಬೇಕು. ಅದರಲ್ಲಿ ಸ್ವಲ್ಪ ಅರ್ಶಿನ ಕುಂಕುಮ ಹಾಕಿಬಿಟ್ಟು ಒಂದು ತುಳಸಿ ಎಲೆನ ಹಾಕಿ ನಂತರ ಚಿಲ್ಲರೆ ಹಾಕಬೇಕು. ಇದೆಲ್ಲ ಹಾಕಿದ ನಂತರ ಗಂಟಾಕ್ಬಿಟ್ಟು ಸಾಯಿಯಪ್ಪ ಪಾದಗಳ ಮುಂದೆ ಇಡಬೇಕು. ನಂತರ ನಿಮ್ಮ ಮನಸ್ಸಿನಲ್ಲಿ ಇರುವಂಥ ಬೇಡಿಕೆನ ಏನಾದರೂ ಇದ್ದರೆ ಅಥವಾ ಸಮಸ್ಯೆ ಇದ್ದರೆ ಅದನ್ನು ಹೇಳ್ಕೊತ ಆ ಮುಡುಪುನ ಸಾಯಿಯಪ್ಪ ಮುಂದೆ ಇಡಬೇಕು. ಆಮೇಲೆ ಒಂದು ದೀಪಾರಾಧನೆ ಮಾಡಬೇಕು. ಇದು ಕೂಡ ಮಣ್ಣಿನ ದೀಪಾರಾಧನೆ ಮಾಡಿ ತುಂಬ ಒಳ್ಳೆಯದು. ಸಾಯಿಯಪ್ಪಗೂ ಕೂಡ ಇಷ್ಟ. ಮಣ್ಣಿನ ದೀಪಾರಾಧನೆ ಮಾಡಿದ ನಂತರ ಸಾಯಿಯಪ್ಪಗೆ ಆರತಿ ಕೊಡಬೇಕು. ಧೂಪ ದೀಪ ಎಲ್ಲ ಆಗಿದ ನಂತರ ನೈವೇದ್ಯ ನಿಮ್ಮ ಇಷ್ಟ, ನಿಮಗೆ ಅನುಕೂಲ ತಕ್ಕಂಗೆ ನೀವು ಸಾಯಿಯಪ್ಪಗೆ ನೈವೇದ್ಯವನ್ನು ಇಡಬಹುದು. ಅದು ಕೂಡ ಹಾಲು, ಸಕ್ಕರೆ, ಆಮೇಲೆ ಬನಾನಾ, ಈ ಥರ ಫ್ರೂಟ್ಸ್ ಏನಾದರೂ ಇದ್ದರೂ ಕೂಡ ನಿಮ್ಮ ಇಷ್ಟ. ನಿಮ್ಮ ಮನೆಯಲ್ಲಿ ಏನು ಸಿಗುತ್ತೋ ಆ ಸಮಯಕ್ಕೆ ಅದನ್ನು ನೀವು ಸಾಯಿಯಪ್ಪಗೆ ಇಡಬಹುದು. ಇಲ್ಲ ಅಂದರೆ ಒಂದು ಫೈವ್ ರುಪೀಸ್ ಬಿಸ್ಕೆಟ್ ಪ್ಯಾಕೆಟ್ ತಂದು ಕೂಡ ಸಾಯಿಯಪ್ಪಗೆ ನೈವೇದ್ಯ ಅಂತ ಇಡಬಹುದು.
ಆಮೇಲೆ ಈ ಥರ ನೈವೇದ್ಯವನ್ನು ಇಟ್ಟಿದ ನಂತರ ಇರುವೆಗೆ ಅಥವಾ ನಾಯಿಗೆ ಅಥವಾ ಹಸುಗೆ ಈ ಥರ ಕೊಡ್ಬೋದು. ಆಚೆ ಕೂಡ ನೀವು ಎಲ್ಲಾದರೂ ಕಲ್ ಮೇಲೆ ಇಟ್ಟರೆ ಇರುವೆ ಬಂದು ತಿಂದ್ಬಿಡುತ್ತೆ. ಸಾಯಿಯಪ್ಪಗೆ ಕರ್ಪೂರ ಆರತಿ ಕೊಟ್ಟಿದ ನಂತರ ನೀವು ನಿಮ್ಮ ಮನಸ್ಸಿನಲ್ಲಿ ಇರುವಂಥ ಬೇಡಿಕೆನ ಮತ್ತೆ ಇನ್ನೊಮ್ಮೆ ಹೇಳ್ಕೊತ ಸಾಯಿಯಪ್ಪ ಮುಂದೆ ನೂರ ಎಂಟು ಬಾರಿ ಒಂದು ಶ್ಲೋಕವನ್ನು ಹೇಳ್ಕೊತ ಕೂತ್ಕೊಳ್ಳಿ. ನಂತರ ಸಾಯಿ ಸಚ್ಚರಿತ್ರನ ಓದಿ. ಆಮೇಲೆ ನಾಳೆ ಒಂದನೆಯ ತಾರೀಕು ಇನ್ನೊಂದು ಮುಖ್ಯ ವಿಷಯ ಏನು ಅಂದರೆ, ಒಂದು ಕೆ ಜಿ ಪಾಕೆಟ್ ಉಪ್ಪನ್ನ ನೀವು ಅಂಗಡಿಯಿಂದ ತಗೊಂಡು ಬಂದು ನಿಮ್ಮ ಅಡುಗೆ ಮನೆಯಲ್ಲಿ ಆಗ್ನೇಯ ಮೂಲ ಅಂತ ಇರುತ್ತೆ. ಅಂದರೆ ನೀವು ಸ್ಟವ್ ಇಟ್ಕೊಂಡಿರ್ತೀರಲ್ವಾ, ಅದೇ ಜಾಗದಲ್ಲಿ ಸ್ಟವ್ ಯಾವ ಕಡೆ ಇರುತ್ತೋ ಅಲ್ಲಿ ಒಂದು ಮೂಲೆ ಇರುತ್ತೆ, ಅದನ್ನು ಆಗ್ನೇಯ ಮೂಲ ಅಂತ ಕರೀತಾರೆ. ಆ ಜಾಗದಲ್ಲಿ ನೀವು ಸ್ವಲ್ಪ ಉಪ್ಪುನ ಉಪ್ಪುನ ಅಲ್ಲಿಡಬೇಕು. ಅಂದರೆ ಆ ಉಪ್ಪು ಪಾಕೆಟ್ ತಂದಿದ್ರೆ ಒಂದು ಡಬ್ಬಿಯಲ್ಲಿ ಹಾಕ್ಬಿಟ್ಟು ಆ ಉಪ್ಪು ಮೇಲೆ ಚಿಲ್ಲರೆ ಇಡಬೇಕು. ಚಿಲ್ಲರೆ ಇಟ್ಟಿದ ನಂತರ ಅರ್ಶಿನ ಕುಂಕುಮ ಇಡಬೇಕು. ನಂತರ ಒಂದು ಹೂವು ಕೂಡ ಇಡಬೇಕು. ಆಮೇಲೆ ಅದಕ್ಕೂ ಕೂಡ ಸ್ವಲ್ಪ ಪೂಜೆ ಮಾಡಿ. ನಿಮ್ಮ ಮನೆಯಲ್ಲಿ ಎಲ್ಲ ಕೂಡ ಪಾಸಿಟಿವ್ ವೈಬ್ಸ್ ಅನ್ನೋದು ಸಿಗುತ್ತೆ. ಈ ಥರ ಪೂಜೆ ಮಾಡಿದ ನಂತರ ಸಾಯಿಯಪ್ಪ ಮುಂದೆ ನೀವು ಮುಡುಪು ಕೂಡ ಇಟ್ಟಿರ್ತೀರ. ಆಮೇಲೆ ನಿಮ್ಮ ಮನಸ್ಸಿನಲ್ಲಿರುವಂಥ ಬೇಡಿಕೆನ ಹೇಳ್ಕೊಂಡಿರ್ತೀರ. ನಂತರ ಸಾಯಿಯಪ್ಪ ಆರಾಧನೆ ಮಾಡಬೇಕು. ಒಂದು ಶ್ಲೋಕವನ್ನು ತಗೊಂಡು ಸಾಯಿಯಪ್ಪ ನಾಮಸ್ಮರಣೆ ಮಾಡಿ ಕುತ್ಕೊಂಡು ನೂರ ಎಂಟು ಬಾರಿ ಹೇಳಿ. ಇಲ್ಲ ಅಂದರೆ ಸಾಯಿ ಸಚ್ಚರಿತ್ರೆಯಿಂದ ಒಂದು ಅಧ್ಯಾಯವನ್ನು ಅಥವಾ ಎರಡು ಅಧ್ಯಾಯವನ್ನು ಓದ್ಕೋಬೋದು. ಈ ಥರ ನಾಳೆ ಎಲ್ಲ ಕೂಡ ಸಾಯಿಯಪ್ಪ ಧ್ಯಾನದಲ್ಲಿ ಇದ್ದು ನಿಮ್ಮ ಮನಸ್ಸು ಯಾವಾಗಲೂ ಸಂತೋಷವಾಗಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಖಂಡಿತ ನಿಮ್ಮ ಜೀವನದಲ್ಲಿ ಇರುವಂಥ ಕಷ್ಟಗಳೆಲ್ಲ ಕೂಡ ದೂರ ಮಾಡ್ತಾರೆ ಸಾಯಿಯಪ್ಪ. ಮತ್ತು ನಂಬಿಕೆಯಿಂದ ಈ ಚಿಕ್ಕ ಪರಿಹಾರವನ್ನು ಎಲ್ಲರೂ ಪ್ರಯತ್ನ ಮಾಡಿ. ಈ ಗುರುವಾರ ಬಂದಿರುವಂಥ ಒಂದನೇ ತಾರೀಕು ಯಾರ್ಯಾರು ಮಾಡ್ತಾರೋ ಈ ಚಿಕ್ಕ ಪರಿಹಾರವನ್ನು ಎಲ್ಲರಿಗೂ ಕೂಡ ಸಾಯಿಯಪ್ಪ ಆಶೀರ್ವಾದ ಸಿಗುತ್ತೆ. ಉಪ್ಪು ಮಾತ್ರ ಖಂಡಿತ ಮನೆಗೆ ತಗೊಂಡು ಬನ್ನಿ, ತಂದು ಆಗ್ನೇಯ ಮೂಲದಲ್ಲಿ ಇಟ್ಟು ಪೂಜೆ ಮಾಡ್ಕೊಳ್ಳಿ. ನಾಳೆ ಒಂದನೇ ತಾರೀಕು ಈ ಥರ ಮಾಡಿದ್ರೆ ಲಕ್ಷ್ಮಿ ನಿಮ್ಮ ಮನೆಗೆ ಬಂದಿದೆ ಅಂತ ನೀವು ತಿಳ್ಕೊಬೋದು. ಮತ್ತು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರಾದರೂ ವೀಕ್ಷಿಸುತ್ತಿದ್ದವರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.